ಈ ಮೀನುಗಾರಿಕೆ ವೃತ್ತಿ ಬಂದ ಮೇಲೆ ಸರ್ ನಮಗೊಂದು ಸ್ಥಾನಮಾನ ಒಳ್ಳೆ ಅಭಿವೃದ್ಧಿ ಇದಾಗಿದೆ ಸರ್. 2ರಿಂದ 3 ಕೋಟಿ ಮೀನು ಮರಿಗಳು ನಮ್ಮಿಂದ ತೊಗೊಂಡೋಗ್ತಾರೆ ಸರ್. ಬಂದಂಥ ರೈತ ಒಂದು ಪಟ್ಟು ತೊಗೊಂಡು ಎರಡು ಪಟ್ಟು ಮೂರು ಪಟ್ಟು ಮರಿ ಒಯ್ತಾನೆ ಸರ್. ಅದ್ಭುತವಾಗಿ ಸಾಕಿದ್ದೀನಿ ಸಾಕಿಲ್ಲ ಸರ್. ಅದ್ಭುತವಾದ ಬೆಳೆ ಬರ್ತಾ ಇದೆ. ಇದು ನನಗೆ ಒಳ್ಳೆ ಕೈ ಹಿಡಿದಿದೆ. ಇದು ರೈತನಿಗೆ ಬಾದಾಮಿ ಹೇಗೆ ಅಂತಾರೋ ಕಾಟ್ಲಾ ಫಸ್ಟ್ ಸರ್. ಹುಲ್ ತಿಂದೆ ಬೆಳೆಯಂತ ಮೀನು ಸರ್ ಇದು ಗ್ಲಾಸ್ ಕಾರ್ಪು. ಈ ಗೌರಿ ಅರ್ಧ ಕೆಜಿ ಇದ್ರು ವ್ಯಾಲ್ಯೂ ಸರ್, ಮಾರ್ಕೆಟಲ್ಲಿ ಒಳ್ಳೆ ವ್ಯಾಲ್ಯೂ ಇದೆ. ಇಂಥ ಆಕ್ಟಿವ್ ಮರಿಗಳೇ ಬಿಡ್ಬೇಕು ಸರ್ ರೈತ, ಅವಾಗ ಅವನು ಅದ್ಭುತವಾಗಿ ಬೆಳೆ ಬರುತ್ತೆ ಸರ್. ಫಸ್ಲು ನಮ್ಮಲ್ಲಿ ಯಾವ ರೀತಿ ಆಕ್ಟಿವ್ ಇದೆ ಮರಿಗಳು, ಒಳ್ಳೆ ರೀತಿ ಆಹಾರ ಕೊಟ್ಟರೆ ಈ ರೀತಿ ಬೆಳೆ ಬರ್ತತೆ. ಕರ್ನಾಟಕದಲ್ಲಿ ಮೂಲೆ ಮೂಲೆಗೆ ನಾವು ಮರಿ ಕೊಡ್ತಾ ಇದೀನಿ. ಅತಿಯಾಗಿ ಆಸೆ ಪಡುವಂಥ ಮೀನು ಕಾಟ್ಲಾ. 1-1.25 ಇಂಚು ಮರಿಗಳನ್ನ ಗೋರ್ಮೆಂಟ್ ರೇಟಲ್ಲೇ ಕೊಡ್ತೀವಿ. ಕಾಟ್ಲಾ 400 ರೂಪಾಯಿ ಕೊಡ್ತೀವಿ, ಗೌರಿ 300 ರೂಪಾಯಿ ಕೊಡ್ತೀವಿ, ಗ್ಲಾಸು ರಘು ಮುರುಗಾಲು ಎಲ್ಲ 300 350 ರೂಪಾಯಿ ಕೊಡ್ತೀವಿ, ಗ್ಲಾಸ್ ಕಾರ್ಪು 500 ರೂಪಾಯಿ ಕೊಡ್ತೀವಿ ಸರ್. ನಮಗೆ ಒಂದು ಹೊತ್ತು ಊಟ ಕಮ್ಮಿ ಇದ್ರೂ ಪರವಾಗಿಲ್ಲ, ಇದಕ್ಕೆ ಮಾತ್ರ ಕಮ್ಮಿ ಮಾಡಲ್ಲ. ಯಾಕಂದರೆ ತೊಗೊಂಡಂಥ ರೈತ ಅದು ನಮಗೆ ಲಕ್ಷಾಂತರ ರೂಪಾಯಿ ಬೆಡ್ಡಿಂಗ್ ಹಾಕಿರ್ತಾನೆ. ನಾನು 8ರಿಂದ 10 ಎಕರೆ ಫಾರಂ ಮಾಡಿದ್ದೀನಿ. ನನ್ನ ಹತ್ರ 48 ತೊಟ್ಟಿಗಳಿದೆ ಸರ್. ಈ ಥರ ತೊಟ್ಟಿ ಫಾರಮ್ 2 ಲಕ್ಷ 3 ಲಕ್ಷ ಅಂದವ್ರಿಗೆ ಈ ಥರ ಟ್ಯಾಂಕ್ ಇರ್ತದೆ ನಮ್ಮ ಹತ್ರ. ಟ್ಯಾಂಕಲ್ಲಿ ಹಾಕೊಂಡು ಆಕ್ಷನ್ ಬಿಡ್ಕೊಂಡು ಅವ್ರು ಹೇಳಿದ ಪ್ಲೇಸಿಗೆ ತೊಗೊಂಡೋಗಿ ಬಿಟ್ಟು ಬರ್ತೀವಿ ಸರ್. ನನ್ನ ಹೆಸರು ಕೃಷ್ಣಮೂರ್ತಿ ಅಂತ, ಆತಿಕಟ್ಟೆ ಗ್ರಾಮ, ಭದ್ರಾವತಿ ತಾಲೂಕು, ಶಿವಮೊಗ್ಗ ಜಿಲ್ಲೆ. ಇದು ನಾನು 14 ವರ್ಷದಿಂದ ಈ ಮೀನುಗಾರಿಕೆ ಮಾಡ್ತಾ ಇದ್ದೀನಿ. ಒಳ್ಳೆ ಈ ಬೆಳೆ ಅದ್ಭುತವಾಗಿ ಮೀನು ಮರಿಗಳು ನಾನು ಸಾಕ್ತಾ ಇದ್ದೀನಿ ಸರ್. ಈ ನಂಬಿ ಮಾಡೋದ್ರಿಂದ ಅದ್ಭುತವಾದ ಬೆಳೆ ಬರ್ತಾ ಇದೆ. ಇದು ನನಗೆ ಒಳ್ಳೆ ಕೈ ಹಿಡಿದಿದೆ ಸರ್. ನಮ್ಮಲ್ಲಿ 4ರಿಂದ 5 ವೆರೈಟಿ ಜಾತಿ ಮೀನು ಮರಿಗಳು ಕೊಡ್ತೀವಿ. ಕಾಟ್ಲಾ ಕೊಡ್ತೀವಿ, ರಘು, ಗೌರಿ, ಮುರುಗಾಲ್, ಗ್ಲಾಸ್ ಕಾರ್ಪು, ಈ 5 ವೆರೈಟಿ ಮರಿಗಳು ಕೊಡ್ತೀವಿ ಸರ್. ಯಾರ್ಯಾರಿಗೆ ಯಾವ್ಯಾವ ಅಂಥದ್ದು ಮರಿಗಳು ಬೇಕೋ ಅಂತ ಕೊಡ್ತೀವಿ ಸರ್. ದೊಡ್ಡ ಮರಿ ಬೇಕಾದಾಗ ದೊಡ್ಡ ಮರಿಗಳು ಕೊಡ್ತೀವಿ ಸರ್, ಲಾಲನೆ ಪಾಲನೆ ಮಾಡಿ. ಸಣ್ಣ ಮರಿ 4 ಇಂಚು 3 ಇಂಚು ಬೇಕಂದ್ರೆ ಕೊಡ್ತೀವಿ ಸರ್. ಈ ಥರ 1 ಇಂಚಿಂದು 2 ಇಂಚಿಂದು 3 ಇಂಚಿಂದು ಬೇಕಂದ್ರು ಆ ಸೈಜಿನ ತಕ್ಕಂತೆ ಕೊಡ್ತೀವಿ ಸರ್. ಸ್ಪಾನ್ ಬಂದಿದ ತಕ್ಷಣ ಇದಕ್ಕೆ ಬಿಟ್ಟು ಅದನ್ನು ಒಂದು ವಾರ ಕಣ್ಣಲ್ಲಿ ಕಣ್ಣಿಟ್ಟು ನೋಡ್ಕೊಂತೀವಿ ಸರ್. ನಮಗೂ ನಿದ್ದೆಯಲ್ಲಿದ್ದು ಸಹ ಇದನ್ನು ಭಾಳ ಜೋಪಾನವಾಗಿ ಸಾಕ್ಬಿಟ್ಟು ಒಂದು ವಾರ 10 ದಿನ ಅದು ಆಕಾರಕ್ಕೆ ಬರುತ್ತೆ ಸರ್. 10 ದಿನಕ್ಕೆ ಒಳ್ಳೆ ಆಕಾರ ಬರುತ್ತೆ ಮರಿ. ನಾವು ಕೊಡೋಂಥ ಫೀಡು ತಿನ್ನಂಗಾಗುತ್ತೆ. ಆವಾಗ ನಾವು ಈಗೇನು ಶೇಂಗಾ ಹಿಂಡಿ ಹಾಲು ಮಾಡಿ ಹಾಕ್ತಾ ಇರ್ತೀವಿ ಸ್ಟಾರ್ಟಿಂಗ್ 10 ದಿನ. ನಂತರ ಕಾಳು ಸಿಪಿ ಕಾಳು ನಿಮ್ಗೆ ತೋರಿಸಿದ್ನಲ್ಲ ಸರ್, ಆ ಕಾಳುಗಳು ಹಾಕ್ತೀವಿ. ಅದನ್ನು ಮೇಯೋ ಥರ ಆಗುತ್ತೆ. ಅದು ಯಾವಾಗ ಅದು ಆ್ಯಕ್ಟಿವ್ ಆಗಿ ಚೆನ್ನಾಗಿ ಮೇಯಕ್ಕೆ ಅದು ಅದ್ರಾಗ ಅದು ಊಟ ಚೆನ್ನಾಗಿ ಮೇಯಕ್ಕೆ ಆಗುತ್ತಾ ಮೀನು, ಅದು ಎಲ್ಲಿಗೆ ಹೋದ್ರೂ ಪಾಸ್ ಆಗುತ್ತೆ ಸರ್. 100% ಪಾಸ್ ಆಗುತ್ತೆ ಸರ್. ಸರ್ ಇದು ಕಾಟ್ಲಾ ಸರ್. ಇದು ನಮ್ಮಲ್ಲೇ ಈ ಅರ್ಧ ಕೆ ಜಿವರೆಗೂ ಚೆನ್ನಾಗಿ ಬಂದಿದೆ. ರೇರ್ ಮಾಡ್ಕೊಂತ 3 ತಿಂಗಳಿಗೆ ಈ ಸೈಜ್ ಬಂದಿದೆ ಅಂದಾಗ ಸರ್ ತೊಗೊಂಡಂಥ ರೈತ ಹಂಗೆ ಬರ್ಬೇಕು ಸರ್. ಇದು ರೈತನಿಗೆ ಬಾದಾಮಿ ಹೇಗೆ ಅಂತಾರೋ ಕಾಟ್ಲಾ ಫಸ್ಟ್ ಸರ್. ಬಿಟ್ಟಂಥ ಕಾಟ್ಲಾ ತಕ್ಷಣ ಬಲೆಗೆ ಬೀಳೋಂಥ ಮೀನೇ ಈ ಕಾಟ್ಲಾ ಸರ್. ಒಂದು ವರ್ಷಕ್ಕೆ 2ರಿಂದ 2.5 ಕೆ ಜಿ ಬರೋಂಥ ಮೀನು ಸರ್ ಇದು. ಆ ಥರ ಅದ್ಭುತವಾದ ಮೀನು ಸರ್. ಆ ನಂತರ ಸರ್ ಇದು ರಘು ಸರ್. ಆ ಮೀನಿನ ಜೊತೆ ಅವೈಲೇಬಲ್ ಮಧ್ಯಮ, ಅದು ಕಾಟ್ಲಾ ತೋರಿಸ್ತೇನೆ ಸರ್, ಮೇಲ್ ಪದರಲ್ಲಿ ಇರ್ತತೆ, ಇದು ಮಧ್ಯಮ ಪದರಲ್ಲಿ ಇರ್ತತೆ. ಈ ಎಲ್ಲ ಮೀನುಗಳ ಜೊತೆ ಮಿಂಗಲ್ ಆಗಿ ಆಟ ಆಡಿಸ್ಕೊಂಡು ಭಾಳ ಚುರುಕಾದ ಮೀನು ಸರ್ ಇದು. ಇದು 2-2.5 ಕೆ ಜಿ ಬಂದರೆ ಮೀನು ಅದ್ಭುತವಾಗಿದೆ ಸರ್, ಟೇಸ್ಟ್ ಸ್ವಾದಕ್ಕೆ ಸರ್. ಆದರೆ ಸರ್ ಇದು ಒಂದು ವರ್ಷಕ್ಕೆ 1.5-2 ಕೆ ಜಿ ಬರೋಂಥ ರಘು ಮೀನು ಸರ್ ಇದು.
ಸರ್. ಹಾಗೆ ಮತ್ತೊಂದು ತಳಿ ಇದೆ ಸರ್ ನಮ್ಮಲ್ಲಿ, ಗ್ಲಾಸ್ ಕಾರ್ಪ್ ಸರ್. ಇದು ಸರಿಯಾದ ರೀತಿ ಹುಲ್ಲು ತಿಂದೇ ಬೆಳೆಯಂಥ ಮೀನು ಸರ್ ಇದು ಗ್ಲಾಸ್ ಕಾರ್ಪು. ಇದು ಸರಿಯಾದ ರೀತಿಯಲ್ಲಿ ಹುಲ್ಲು ಅದರ ಆಹಾರ ಸಿಕ್ತಂದ್ರೆ ಸರ್ ವರ್ಷಕ್ಕೆ 4 ಕೆಜಿ ಬೆಳೆಯಂಥ ಮೀನು ಸರ್ ಇದು. ಇಂಥ ಮೀನುಗಳು ಬಿಟ್ಟರೆ ತೋಡೋಂಥ ರೈತ ಅದ್ಭುತವಾಗಿ ಬೆಳಿತಾನೆ ಸರ್. ಇದು ಗೌರಿ ಸರ್. ಈ ಗೌರಿ ಇದೆಯಲ್ಲ ತಳದಲ್ಲಿ ರೈತನಿಗೆ ಲಾಸ್ಟ್ ಬಾದಾಮಿ ಅನ್ನೋ ಥರ ಇದು. ರೈತನಿಗೆ ನೀರೆಲ್ಲ ಕಲೆಗೆ ಮೀನು ಸಿಗ್ಲಿಲ್ಲಪ್ಪ, ಕಡಿಮೆ ಆಯಿತು, ಕುಂಠಿತ ಆಯಿತು, ನೀರು ಕಾಗೆ ಅದು ಇದು ತಿಂದು ನನಗೆ ಇಲ್ಲ ಅಂದಾಗೂ ಸಿಗೋಂಥ ಮೀನು ಈ ಗೌರಿ. ಈ ಗೌರಿ ಅರ್ಧ ಕೆಜಿ ಇದ್ರೂ ವ್ಯಾಲ್ಯೂ ಸರ್, ಮಾರ್ಕೆಟಲ್ಲಿ ಒಳ್ಳೆ ವ್ಯಾಲ್ಯೂ ಇದೆ. ಇದು ತಳಪದ್ರದಲ್ಲಿ ಇರುತ್ತೆ, ಒಳ್ಳೆ ಅದ್ಭುತವಾದ ಮರಿ ಸರ್. ನಮ್ಮಲ್ಲೇ ನೋಡಿ ಏನು ಚೆನ್ನಾಗಿ ಬಂದಿದೆ, 1.5 2 3 ತಿಂಗಳಿಗೆ ಈ ಥರ ಮರಿ ಬಂದಿದೆ. ನಿಮ್ಮಲ್ಲಿ ಹೇಗೆ ಬರ್ಬೋದು ಯೋಚಿಸಿ ಸರ್. ಯಾಕಂದರೆ ಪಾಲನೆ ಆ ಥರ ಮಾಡ್ತೀವಿ. ಒಂದು ಹೊತ್ತು ಸರ್ ನಮಗೆ ಊಟ ಕಮ್ಮಿ ಇದ್ದರೂ ಇದಕ್ಕೆ ಮಾತ್ರ ಕಮ್ಮಿ ಮಾಡಲ್ಲ ಸರ್. ಯಾಕಂದರೆ ನಾವು ಇದನ್ನ ನಂಬಿ ನಾವು ಬದುಕ್ತಿರೋದು. ಇದು ಬಂದ ಮೇಲೆ, ಈ ಮೀನುಗಾರಿಕೆ ವೃತ್ತಿ ಬಂದ ಮೇಲೆ ಸರ್ ನಮಗೊಂದು ಸ್ಥಾನಮಾನ ಒಳ್ಳೆ ಅಭಿವೃದ್ಧಿ ಇದಾಗಿದೆ ಸರ್. ಯಾಕಂದರೆ ಒಳ್ಳೆ ಅದ್ಭುತವಾದ ಬೆಳೆ ಸರ್. ನಾವು 14 ವರ್ಷದಿಂದ ಮೀನು ಮರಿ ಸಾಕ್ತಾ ಇದೀವಿ ಸರ್. ಸ್ಟಾರ್ಟಿಂಗಲ್ಲಿ ಕುಂಠಿತವಾಗಿ ಸಸ್ವಲ್ಪನೇ ಮಾಡ್ತಾ ಬಂದ್ವಿ ಸರ್. ಹೋದ ವರ್ಷ 1.5 ಕೋಟಿ ಕೊಟ್ವಿ, ಈ ವರ್ಷ 2 ಕೋಟಿ ಟಾರ್ಗೆಟ್ ಕೊಡ್ತೀವಿ ಸರ್. 2ರಿಂದ 3 ಕೋಟಿ ಮೀನು ಮರಿಗಳು ನಮ್ಮಿಂದ ತೊಗೊಂಡೋಗ್ತಾರೆ ಸರ್. ರೆಗ್ಯುಲರ್ ಮೀನು ಮರಿಗಳು ಸರ್, ಯಾರು ಕೊಡೋದು ಬೇಡ, ನೀವೇ ಕೊಡಬೇಕು ಅನ್ನೋಂಥ ರೈತರು ನಮ್ಮ ಹತ್ರ ಇದ್ದಾರೆ ಸರ್. ನಾನು ಒಬ್ಬ ರೈತ ಆಗಿ ಇನ್ನೊಬ್ಬ ರೈತಂಗೆ ಹಾಳು ಮಾಡಬಾರ್ದು ಸರ್. ಯಾಕಂದರೆ ಲಕ್ಷಾಂತರ ರೂಪಾಯಿ ಲೀಸ್ ಅಮೌಂಟು, ಕೆರೆ ಲೀಸ್ ಅಮೌಂಟ್ ಹಿಡಿದುಬಿಟ್ಟು ನಮ್ಮಲ್ಲಿ ಮರಿಗೆ ಬರ್ತಾರೆ. ಅವ್ರಿಗೆ ಕ್ವಾಂಟಿಟಿ ಮರಿ ಕೊಟ್ಟರೆ ಅವ್ರು ಬೆಳೆಯೋದು. ಆದ್ದರಿಂದ ಅವ್ರಿಗೂ ಒಳ್ಳೆ ಮರಿ ಕೊಡಬೇಕನ್ನೋ ಉದ್ದೇಶದಿಂದ ಸರ್ ನಾವು ಮಾಡೋಂಥ ಕೆಲಸ ನೀಟಾಗಿ ಮಾಡಿದ್ರೆ ಅದು ಆಟೋಮೆಟಿಕಲಿ ಕ್ಲಿಕ್ ಆಗುತ್ತೆ ಅನ್ನೋ ಉದ್ದೇಶದಿಂದ ಸರ್ ನಾನು ಈ ಒಂದು ವೃತ್ತಿಯಲ್ಲಿ ಬೆಳ್ಕೊಂಬಂದಿದ್ದೀನಿ ಸರ್. ನೋಡಿ ಸರ್, ನಮ್ಮಲ್ಲಿ ಯಾವ ರೀತಿ ಆಕ್ಟಿವ್ ಇದೆ ಮರಿಗಳು, ಒಳ್ಳೆ ರೀತಿ ಆಹಾರ ಕೊಟ್ಟರೆ ಈ ರೀತಿ ಬೆಳೆ ಬರ್ತತೆ. ನಾವು ಬರೀ ಮರಿಗಳು ಮಾಡ್ಕೊಡೋಂಥ, ರೇರ್ ಮಾಡ್ಕೊಡೋಂಥವ್ರು ನಮ್ಮಲ್ಲೇ ರೇರ್ ಮಾಡಿದಾಗ ಈ ಥರ ಬರ್ತಾ ಇದೆ ಅಂದಾಗ ನಿಮ್ಮಲ್ಲಿ ಯಾವ ರೀತಿ ಬರುತ್ತೆ ಸೈಜು ಅನ್ನೋದು ಆಲೋಚಿಸಿ ರೈತ ಬಾಂಧವರೇ. ಮೀನು ಮರಿ ಯಾವ ಟೈಮಲ್ಲಿ ಬಿಡಬೇಕು ಅನ್ನೋದು ಒಂದು ಮಾಹಿತಿ ಕೊಡ್ತೀನಿ ನೋಡಿ ರೈತ ಬಾಂಧವರೇ. ಮೀನು ನಾವು ವಸಂತ ಕಾಲದಾಗ ಹೇಗೆ ಚಿಗುರು ಬರುತ್ತೋ ಮೀನು ಅಷ್ಟೇ ಮೇ ಜೂನ್ ಜುಲೈಯಲ್ಲಿ ಮೊಟ್ಟೆ ಆಟೋಮೆಟಿಕಲ್ ಅದೇ ನ್ಯಾಚುರಲ್ ಆಗಿ ಮೊಟ್ಟೆ ಬರುತ್ತೆ. ಮೇ ಜೂನ್ ಆಗಸ್ಟ್ ಆ ಟೈಮಲ್ಲಿ ನೀವು ಬಿಟ್ಟಂಥ ಮರಿಗಳು ಅದ್ಭುತವಾಗಿ 1 ಇಂಚ್ ಬಿಡಿ, ಹಾಫ್ ಇಂಚ್ ಬಿಡಿ, 2 ಇಂಚ್ ಬಿಡಿ, ಅದು ಅದ್ಭುತವಾಗಿ ರೇರ್ ಆಗಿ ಬರುತ್ತೆ. ಯಾಕಂದ್ರೆ ಒಬ್ಬರಿಂದ 4 ಪಟ್ಟು ರೆಕಮೆಂಡ್ ಮಾಡಿ ಕಳ್ಸೋಂಥ ರೈತರು, ನಾನು ಆ ರೈತರಿಂದ ನಾನು ಇವತ್ತು ಅನ್ನ ತಿಂತಾ ಇದ್ದೀನಿ ಸರ್. ಯಾಕಂದರೆ ಕ್ವಾಲಿಟಿ ನಾನು ಕೊಡೋದ್ರಿಂದ ನಾನು ಹುಡ್ಕೊಂಡು ಬರ್ತಾರೆ ಸರ್. ಕ್ವಾಂಟಿಟಿಗೆ ಇಲ್ಲ ಅಂದರೆ ಅದು ಬಂದೇ ಬರಲ್ಲ. ಈ ವರ್ಷ ಅಂತ ರೈತ ಬದುಕಿದ್ರೆ ತಾನೆ ಅವನು ಮುಂದೊಂದ್ಸಲ ಹುಡ್ಕೊಂಡು ಆ ರೈತರ ಹತ್ರ ಹೋಗ್ಬೇಕು, ನಾವು ಒಳ್ಳೆ ಮರಿ ಕೊಡ್ತಾನೆ ಅನ್ನೋ ಉದ್ದೇಶದಿಂದ ಬಂದೇ ಬರ್ತಾರೆ ಅನ್ನೋ ಒಂದು ಕಾನ್ಸೆಪ್ಟ್ ನನ್ನ ಮೈಂಡಲ್ಲಿ ಇಟ್ಕೊಂಡು ಆ ಕಾನ್ಸೆಪ್ಟ್ನ ಫಾಲೋ ಮಾಡ್ಕೊಂಡು ಬರ್ತಾ ಇದ್ದೀನಿ ಸರ್. ಕರ್ನಾಟಕದಲ್ಲಿ ಮೂಲೆ ಮೂಲೆಗೆ ನಾನು ಮರಿ ಕೊಡ್ತಾ ಇದ್ದೀನಿ. ಅತಿಯಾಗಿ ಆಸೆ ಪಡುವಂಥ ಮೀನು ಕಾಟ್ಲ. ಕಾಟ್ಲ ಅರ್ಧ ಪಟ್ಟು ಬಿಟ್ಟರೆ 5 ಲಕ್ಷ, ಸೊ ಎಕ್ಸಾಂಪಲ್ 5 ಲಕ್ಷ ಮರಿ ಬಿಡಬೇಕು ಈ ಕೆರೆಗೆ ಅಂದ್ಕೊಂಡಿರ್ತಾನೆ ರೈತ. ಅದರಲ್ಲಿ 2-2.5 ಲಕ್ಷ ಕಾಟ್ಲ ಬಿಡ್ತಾನೆ. ತನ್ನ ನಂತರ ಮಿಕ್ಕಿದ 2.5 ಲಕ್ಷ ವಿವಿಧ ಜಾತಿಗಳು ಬಿಡ್ತಾನೆ ಸರ್. ರಘು ಬಿಡ್ತಾನೆ, ಗೌರಿ ಬಿಡ್ತಾನೆ, ಗ್ಲಾಸ್ ಕಾರ್ ಬಿಡ್ತಾನೆ. ಸೊ ಕಾಟ್ಲ ಯಾಕೆ ಬಿಡ್ತಾವನೆ ಅಂದರೆ ಬೆಳೆಯೋದ್ರಲ್ಲೂ ಅದ್ಭುತವಾಗಿ ಬೆಳೀತತ್ತೆ ಸರ್. ಆ ರೈತನಿಗೆ ಬಿಟ್ಟಾಗ, ಬಲೆ ಬಿಟ್ಟಾಗ ಸಿಗೋಂಥ ಮೀನು ಅದ್ಭುತವಾಗಿ ಅದೇ ಸಿಗುತ್ತೆ ಸರ್. ಹಾಗಾಗಿ ಅವನು ಹಾಕಂತ ಅಸಲು ಬಡ್ಡಿ ಸಮೇತ ಅದಕ್ಕೆ ಸಿಗೋಂಥ ಉದ್ದೇಶದಿಂದ ಕಾಟ್ಲ ಬೆಳವಣಿಗೆನೂ ಹಾಗೆ ಇದ್ರ ಉದ್ದೇಶದಿಂದ ಅತಿಯಾಗಿ ಬಿಡೋದೇ ಕಾಟ್ಲ ಸರ್. ತದನಂತರ ಗೌರಿ ಬಿಡ್ತಾರೆ ಸರ್. ಮಾರ್ಕೆಟಲ್ಲಿ ಅರ್ಧ ಕೆಜಿ ಇದ್ದರೂ ವ್ಯಾಪಾರ ಚೆನ್ನಾಗಿದೆ ಅದಕ್ಕೆ.
ಗೌರಿನ ಎರಡನೇ ಸ್ಥಾನಕ್ಕೆ ಗೌರಿ ಕೊಡ್ತೀವಿ ಸರ್. ಮೂರನೇ ಸ್ಥಾನ ರಘು ಮುರುಗಲ್ ಕೊಡ್ತಾ ತಗೊಂತೆ ಸರ್. ನಾಲ್ಕನೇ ಸರ್, ಹುಲ್ಲು ಅತಿ ಹೆಚ್ಚಾಗಿ ಹುಲ್ಲು ಎಲ್ಲಿ ಇರ್ತತೋ ಕೆರೆಗಳಲ್ಲಿ ಅಂಥ ಕೆರೆಗಳಿಗೆ ಇಂಥ ಗ್ಲಾಸ್ ಕಾರ್ಪ್ಗಳು ಬಿಡ್ಕಂತಾರೆ ಸರ್. ಆಮೇಲೆ ಇನ್ನೊಂದು ಸರ್, ನಂದು 4 ಕೆರೆ ಇರೋದ್ರಿಂದ ನನ್ನ ಅನುಭವದ ಮಾತು ನಿಮ್ಗೆ ಹೇಳ್ತೀನಿ. ಏನಪ್ಪ ಅಂದರೆ ಕೆರೆ ಹೆಂಗಿರ್ಬೇಕು ಅಪ್ಪ, ಬೆಳೆಯುವಂಥ ಕೆರೆ ಹೇಗಿರ್ಬೇಕು ಅಂತ ತಿಳಿಯಾಗಿರ್ಬೇಕು. ಕಾಟ್ಲಾಗೆ ತಿಳಿ ಇದ್ದಷ್ಟು ಭಾಳಷ್ಟು ಚೆನ್ನಾಗಿರುತ್ತೆ. ಅಲೆ ತಿಳಿ ಇದ್ದು ಅಲೆ ಎಷ್ಟು ಹೊಡಿತೈತೋ ಅಷ್ಟು ಅಲೆ ಅಪ್ಪಳಿಸಿದಷ್ಟು ಮೀನು ಮರಿ ಭಾಳ ಚೆನ್ನಾಗಿ ಬರುತ್ತೆ ಸರ್. ಯಾಕಂದ್ರೆ ಮೀನು ದೊಡ್ಡದಾಗಿ ಬೆಳೆಯುತ್ತೆ ಸರ್. ಇದು ಉದಾಹರಣೆ ಇಷ್ಟೇ ಸರ್, ನಾವು ಹಾಕಿ ಆಹಾರ ಚೆನ್ನಾಗಿ ಬೆಳೆಸೋದ್ರಿಂದ ಈ ರೀತಿ ಬೆಳವಣಿಗೆ ಆಗಿದೆ ಸರ್. ನಾವು ಯಾವ ಥರ ಹಾಕ್ತೀವೋ ಅದ್ರ ಮೇಲೆ ಸರ್. ಇಲ್ಲ ಅಂದರೆ ವೀಕ್ ಆಗಿ ಸರ್, ಬಾಲದಲ್ಲಿ ವೀಕ್ ಆಗಿ ಮರಿ ಹಿಂಗಂತ ಇರುತ್ತೆ ಸರ್, ಚುರುಕಿರಲ್ಲ, ಸ್ಲೋ ಗತಿ ಇರುತ್ತೆ. ಯಾವಾಗಲೂ ಅದ್ಭುತವಾಗಿ ಇರ್ಬೇಕು ಮರಿಗಳು ಅಂದರೆ ಈ ಥರ ಆ್ಯಕ್ಟಿವ್ ಆಗಿರ್ತಾವೆ ಸರ್. ಇಂಥ ಮರಿಗಳು ನಾವು ಸೆಲೆಕ್ಷನ್ ಮಾಡಿ ಬಂದಂಥ ರೈತ ನೋಡಿ, ಅಣ್ಣ ಎಂದು ಭಾಳ ಅದ್ಭುತವಾಗಿ ಸಾಕಿದ್ದೀರಾ, ಇಂಥ ಮರಿಗಳನ್ನ ನಮಗೆ ಬೇಕು ಸರ್. ಇನ್ನೂ ಸ್ವಲ್ಪ ಅವ್ರಿಗೆ 1 ಲಕ್ಷ ಬಂದವರು 1.5 2 ಲಕ್ಷ ಮರಿ ಒಯ್ತಾರೆ ಸರ್. ನಾವು ಲಾಲನೆ ಪಾಲನೆ ಮಾಡುವಾಗ ನಮಗೆ ಕಣ್ಣಿಗೆ ನಿದ್ದೆ ಇಲ್ದಿದ್ರು ಪರವಾಗಿಲ್ಲ, ಸರಿಯಾದ ರೀತಿಯಲ್ಲಿ ನಾವು ಆ ಫಾರಮನ್ನು ಫಾಲೋ ಮಾಡಬೇಕು. ಫಾರಮಲ್ಲಿ ಒಂದು ಮರಿ ಏನೋ ವೀಕ್ ಆಗ್ತಿದೆ, ಹಿಂಗೆ ಶೇಕ್ ಆಗ್ತಿದೆ, ಅದು ರೋಗ ಬಂದಿದೆ, ಸಾಯ್ತಾ ಇದೆ ಅಂದಾಗ ಅದಕ್ಕೆ ಏನು ಸಮಸ್ಯೆ ಆಗಿದೆ ತಕ್ಷಣ ಕಂಡುಹಿಡಿದು ಅದಕ್ಕೆ ಯಾವ್ದಾದ್ರು ಇದಕ್ಕೆ ಯಾವುದು ಉಪ್ಪಿನ ಸೋಡಿಯಂ ಕರೆಕ್ಟ್ ಕಮ್ಮಿ ಇದೆಯಾ, ಇದು ಉಪ್ಪಿನಂಶ ಕಮ್ಮಿ ಇದೆಯಾ, ಸುಣ್ಣದಂಶ ಕಮ್ಮಿ ಇದೆಯಾ, ಆಹಾರ ಕಮ್ಮಿ ಇದೆಯಾ, ಏನು ಕಮ್ಮಿ ಆಗಿದೆ, ನೀರಿನ ಕೊರತೆ ಇದೆಯಾ, ಅದನ್ನು ಚಕ್ಕನ್ನು ಕಂಡುಹಿಡಿದು ಅದನ್ನು ಸರಿಪಡಿಸ್ಬಿಟ್ರೆ ಆಟೋಮೆಟಿಕಲ್ ಆ ಮರಿ ಬೆಳೀತೆ ಸರ್. ತೀರಾ ಏನೇ ಈ ರೋಗದ ನೀರಲ್ಲಿ ಏನಾದ್ರು ಕಂಟೆಂಟ್ ಕಮ್ಮಿ ಆಗಿತ್ತಂದರೆ ತಕ್ಷಣ ನೀರು ಕಮ್ಮಿ ಮಾಡಿ ಹೊಸ ನೀರು ಬಿಟ್ಟರೆ ಆಟೋಮೆಟಿಕಲಿ ಅರ್ಧ ರೋಗ ಕ್ಲಿಯರ್ ಆಗುತ್ತೆ ಸರ್. ಸರ್, ನಾವು ಮೇ, ಜೂನ್, ಜುಲೈ, ಆಗಸ್ಟ್ವರೆಗೂ ಗೌರ್ಮೆಂಟ್ ರಿಯಾಯಿತಿಯಲ್ಲೇ ಕೊಡ್ತೀವಿ. ಯಾಕಂದರೆ ಒಂದಿಂಚು ಮರಿಗಳ್ನ, 1-1.25 ಇಂಚು ಮರಿಗಳ್ನ ಗೌರ್ಮೆಂಟ್ ರೇಟಲ್ಲೇ ಕೊಡ್ತೀವಿ. ಕಾಟ್ಲಾ 400 ರೂಪಾಯಿ ಕೊಡ್ತೀವಿ, ಗೌರಿ 300 ರೂಪಾಯಿ ಕೊಡ್ತೀವಿ, ಗ್ಲಾಸು ರಘು ಮುರುಗಾಲು ಎಲ್ಲ 300 350 ರೂಪಾಯಿ ಕೊಡ್ತೀವಿ, ಗ್ಲಾಸ್ ಕಾರ್ಪು 500 ರೂಪಾಯಿ ಕೊಡ್ತೀವಿ ಸರ್ ಆ ಗೌರ್ಮೆಂಟ್ ರೇಟಲ್ಲಿ. ಆ ತದನಂತರ ಆಗಸ್ಟರ ನಂತರ ಪ್ರೈಸ್ ಯಾಕೆ ಚೇಂಜ್ ಆಗುತ್ತೆ ಅಂದರೆ ಮರಿಗಳು ರೇರ್ ದೊಡ್ಡವಾಗಿರ್ತವೆ, ದೊಡ್ಡ ಅನುಗುಣವಾಗಿ ದೊಡ್ಡ ದೊಡ್ಡ ಹಂತದಲ್ಲಿದ್ದಾಗ ಒಂದೊಂದು ಹಂತಕ್ಕೆ ಒಂದೊಂದು ರೇಟ್ ಬೀಳುತ್ತೆ ಸರ್. ಈಗ ಇದೊಂದು 3 ಇಂಚು ಮರಿ ಇದೆ, ಈಗ 2 ರೂಪಾಯಿ ಓಡ್ತಾ ಇದೆ. ಆ ಥರ 3 ಇಂಚು ಮರಿ ಬೇಕಂತವ್ರಿಗೆ 3 ಇಂಚು ಮರಿ ಕೊಡ್ತೀವಿ, 4 ಇಂಚು ಬೇಕು 4 ಇಂಚು ಕೊಡ್ತೀವಿ, 1 ಇಂಚು ಬೇಕಾದ್ರೆ 1 ಇಂಚು ಕೊಡ್ತೀವಿ. ಸೊ ಆ ಥರ ರೇರ್ ಮಾಡಿ ಸರ್ ಕೊಡ್ತಾ ಹೋಗ್ತೀವಿ. ಗೌರ್ಮೆಂಟ್ ರೇಟಲ್ಲಿ ಕೊಡ್ತೀವಿ. ತಗೊಳ್ಳೋಂಥ ರೈತ ಲಕ್ಷಗಟ್ಟಲೆ 10 ಲಕ್ಷ, 5 ಲಕ್ಷ, 20 ಲಕ್ಷ ತೊಗೊಳೋಂಥವ್ರಿಗೆ ಒಂದು ಕಾನ್ಸೆಪ್ಷನ್ ಕೊಡ್ತೀವಿ. ಅವ್ರಿಗೂ ಕಾನ್ಫರೆನ್ಸ್ ಮಾಡಿ ಒಂದು ಸ್ವಲ್ಪ ಜಾಸ್ತಿ ಮರಿಗಳೇ ಹೆಚ್ಚಿಗೆ ಕೊಡ್ತೀವಿ. ಅಷ್ಟಿಷ್ಟು ಅಂತ ಹೇಳಕ್ಕೆ ಕೆಲವ್ರು ಹೇಳ್ತಾರೆ 10,000, 20,000, 30,000. ನಾವು ಅಷ್ಟಿಷ್ಟು ಅಂತ ಹೇಳಲ್ಲ. ನಾವು ಖುಷಿಪಟ್ಟು ತೊಗೊಳೋಂಥ ರೈತನಿಗೆ ನಾವೇ ಇಷ್ಟು ಅಂತ ಹೆಚ್ಚಿಗೆ ಮರಿ ಕೊಟ್ಟು ಕೊಡ್ತೀವಿ ಸರ್. ಸರ್, ತೊಗೊಳೋಂಥ ರೈತರು ಅವ್ರ ಕೆರೆಯಲ್ಲಿ ಕ್ಯಾಟ್ ಫಿಶ್ ಅವಿ ಇದೆ ಅಂದಾಗ ಕೆಲವ್ರು ಏನು ಮಾಡ್ತಾರೆ, ನೀರ್ಕಾಗೆ ಅವಿ ಇದೆ ಅಂದಾಗ ದೊಡ್ಡ ಮೀನು ಮರಿಗಳು ತೊಗೊಂಡೋಗ್ತಾರೆ. ನಮ್ಮಲ್ಲಿ ಏನು ಹೇಳ್ತೀವಿ ಅಂದರೆ 1 ಇಂಚ್ ಮರಿನೇ ಸಾಕು ನಿಮಗೆ. ಯಾಕಂದರೆ ಆ ನೀರಿಗೆ ಅಡ್ಜಸ್ಟ್ ಆಗದೆ 1 ಇಂಚ್ ಮರಿ.
1 ಲಕ್ಷ ಬಿಡತ್ತಕ್ಕೆ ಅವೆಲ್ಲ ಇದಾವೆ, ಒಂದು 2 ಲಕ್ಷ ಬಿಡಿ. ಆಮೇಲೆ ಬಿಡುವಾಗ ಸರ್ ನೀವು ಬಿಡ್ತಾ ಇದ್ರಿ, ನಮ್ಗೆ ನೀರು ಕಾಗೆ ಇದೆ, ಅದಿದೆ, ಮೀನು ಮರಿ ಬಿಟ್ಟಾಗ ಮೀನೇ ಕಮ್ಮಿ ಇದೆ ಸರ್, ಈ ವರ್ಷ 1-2 ಲಕ್ಷ ನಿಮ್ಮ ಹತ್ರ ಮರಿ ಬಿಟ್ವಿ, ನಮ್ಮ ಹತ್ರ ಅಷ್ಟು ಮರಿ ಸಿಗಲಿಲ್ಲ ಅಂತ ಕಂಪ್ಲೇಂಟ್ ಮಾಡ್ತೀರಿ. ಯಾಕೆ ಕಂಪ್ಲೇಂಟ್ ಮಾಡ್ತೀರಿ? ಸೊ 1 ಲಕ್ಷ ಮರಿ ಬಿಟ್ಟಾಗ ಸರ್ 1 ಲಕ್ಷ 2 ಲಕ್ಷ ಮರಿ ತೊಗೊಂಡು ಬಿಡ್ತೀರಿ, ತಿಳಿ ನೀರಲ್ಲಿ ಬಿಡಲ್ಲ, ಫುಲ್ಲು ತೆಪ್ಪ ಇರುತ್ತೆ, ಅದೊಂದು ಚೂರು ಅರಗ್ ಮಾಡಿ ಅಲ್ಲಿ ಮರಿ ಬಿಟ್ಟು ಹೋಗ್ತೀರಿ. ಅಲ್ಲೇನಾಗುತ್ತೆ, ಆಕ್ಸಿಜನ್ ಮೊದಲೇ ಕೊರತೆ ಇರುತ್ತೆ, ಆ ಕೊರತೆಯಿಂದ ಮೀನು ಮರಿ ಒಳಗೆ ಹೋಗಿರೋ ಎದುರಿ. ಯಾಕಂದರೆ ಇದು ಸಣ್ಣ ನೀರಲ್ಲಿ ಇರೋಂಥ ಸಣ್ಣ ತೊಟ್ಟಿಲಿರೋಂಥ ಮರಿ ಅದು ಹೋಗಿ ದೊಡ್ಡ ನೀರು ಬಿಟ್ಟಾಗ ಭಯ ಪಡುತ್ತೆ. ಯಾವುದೇ ಕಾರಣಕ್ಕೂ 2ರಿಂದ 3 ದಿನ ಅದು ಕೆರೆ ಒಳಗೆ ಹೋಗೋದೇ ಇಲ್ಲ, ಸೈಡಲ್ಲೇ ಇರುತ್ತೆ. ಸೊ ಅಂಥ ಟೈಮಲ್ಲಿ ನೀವು ಬಿಡೋಂಥ ಜಾಗ ತಿಳಿ ಇರಬೇಕು, ವಿಶ್ರಾಮ ಆಗಿರಬೇಕು, ಅಂಥ ಜಾಗದಲ್ಲಿ ಬಿಡಬೇಕು ಒಂದು ಸರ್. ಇನ್ನೊಂದು, ನೀರು ಮರಿ ಬಿಟ್ಟಾಗ ಆ ಮರಿಗಳನ್ನ ನೀವು ಆ ಒಂದು 3 ದಿನ ಕಾಯಬೇಕು. ಯಾಕಂದ್ರೆ ನೀರು ಕಾಗೆ ಕ್ಯಾಟ್ ಫಿಶ್ ಆಗಲಿ, ಕೊರವ ಆಗಲಿ, ಹಾವಾಗಲಿ, ಕೊಕ್ಕರೆ ಆಗಲಿ, ಇಂಥ ಜಲಚರ ಪ್ರಾಣಿಗಳು ತಿನ್ನೋ ಚಾನ್ಸ್ ಇರುತ್ತೆ ಸರ್. ಅವು ಯಾಕಂದ್ರೆ ಭಯಪಟ್ಟು ಒಳಗೆ ಹೋಗಿರಲ್ಲ. ಒಂದು 3 ದಿನ ಕೆರೆ ಸುತ್ತಲೂ ರೌಂಡ್ ಹೊಡಿತಾವು. 3 ದಿನ ರೌಂಡ್ ಹೊಡೆದು ತರನಂತ ಇದು ಯಾವುದೋ ಚೆನ್ನಾಗಿದೆ ಪರವಾಗಿಲ್ಲ ಅಂತ ಅವ್ರಿಗೆ ಒಂದು ಧೈರ್ಯ ಬಂದಾಗ ಮೀನು ಮರಿಗಳು ಒಳಗೆ ಹೋಗುತ್ತೆ, ಒಳ ಅಂತಕ್ಕೆ ಹೋಗುತ್ತೆ ಸರ್. ಅದು ಆ ಹೊರಗಿದ್ದಾಗ ಅವೇನು ಮಾಡ್ತವೆ, ಕ್ಯಾಟ್ ಫಿಶು, ಕರ್ವ, ಮೀನು ಏನಿದೆಯೋ ನೀರು ಕಾಗೆ, ಕೊಕ್ಕರೆ ಅವೆಲ್ಲ ತಿಂದುಬಿಡ್ತಾವೆ ಸರ್. ತಿಂದು ನೀವು ಕೊಟ್ಟರಂತ 2 ಲಕ್ಷ ರೂಪಾಯಿ, 2 ಲಕ್ಷ ಮರಿಯಲ್ಲಿ 1.5 ಲಕ್ಷ ತಿಂದಿರ್ತದೆ, 50,000 ಉಳಿದಿರ್ತೈತೆ. ಅಯ್ಯೋ ಅಷ್ಟಕ್ಕೊಂದು ಬಿಟ್ಟೆ ಮರಿ ಇಲ್ಲ ಅಂತ ನೀವು ಹೇಳ್ತೀರಿ. ಈ ಕಾರಣ ಆಗಿರುತ್ತೆ ಸರ್. ಆ ಒಂದು 3 ದಿನ ನೀವು ಅಲ್ಲಿ ಮರಿ ಬಿಟ್ಟಾಗ ಎಲ್ಲೂ ಹೋಗಬೇಡಿ, ಬಿಟ್ಟಲ್ಲಿ ಕಾದು ಕೊಕ್ಕರೆಗಳನ್ನ ಎಲ್ಲ ಕಂಟ್ರೋಲ್ ಮಾಡಿ, ಕ್ಯಾಟ್ ಫಿಶ್ ಇದೆ ಅಂದ್ರೆ ಸ್ವಲ್ಪ ಬಲೆ ಪಲೆ ಅಡ್ಡ ಹೊಡೆದು ಬಿಡ್ಬೇಕು ಸರ್. ಸೇಫ್ಟಿಯಾಗಿ ಬಿಟ್ಟರೆ ತರ ನಂತರ ಒಳಗೆ ಹೋದ್ಮೇಲೆ ಅವು ಅದು ಸೇಫ್ಟಿ ಅವು ಮಾಡ್ಕೊತಾವೆ ಸರ್. ಕೃಷ್ಣಣ್ಣನ ಹತ್ರ ಭಾಳ ಪ್ರತಿ ವರ್ಷ ಜನ, ಪ್ರತಿ ವರ್ಷನೂ ಜಾಸ್ತಿ ಜನ ಆಗ್ತಾನೆ ಇರ್ತಾರಲ್ಲ, ಯಾಕೆ ಅಂತ ಕೇಳ್ಬೋದು. ಯಾಕಂದರೆ ನಾವು ಕೊಡುವಂಥ ಒಳ್ಳೆಯ ಗುಣಮಟ್ಟ ಮರಿಗಳು, ಆ ಒಳ್ಳೆ ಗುಣಮಟ್ಟ ಮರಿಗಳಿಂದ ಒಬ್ಬರು ಕೊಟ್ಟಿಂದ ಒಬ್ಬರ ಹತ್ರ ಕೊಟ್ಟರೆ ಅವರು ಒಬ್ಬ ನೀವು ಸರ್ ಎಲ್ಲಿ ತಂದಿರಿ ಮೀನು ಮರಿಗಳು ಅಂತ ಕೇಳಬೇಕಲ್ಲಿ. ಅವ್ರು ಕೇಳಿ 4 ಪಟ್ಟು ಜನ ಕೇಳಿದ್ರೆ ಆವಾಗ ಒಳ್ಳೆ ಜನ 1 ಪಟ್ಟರಿಂದ 40 ಪಟ್ಟು ಜನ ಬಂದು ನಮ್ಮ ಹತ್ರ ಮೀನು ಮರಿಗಳು. ಯಾಕಂದರೆ ಒಳ್ಳೆ ಗುಣಮಟ್ಟದ ಮರಿಗಳು ಸರ್. ಯಾಕಂದ್ರೆ ನಮಗೆ ಒಂದು ಹೊತ್ತು ಊಟ ಕಮ್ಮಿ ಇದ್ರೂ ಪರವಾಗಿಲ್ಲ, ಇದಕ್ಕೆ ಮಾತ್ರ ಕಮ್ಮಿ ಮಾಡಲ್ಲ. ಯಾಕಂದರೆ ತೊಗೊಂಡಂಥ ರೈತ ಅದನ್ನ ನಮಗೆ ಲಕ್ಷಾಂತರ ರೂಪಾಯಿ ಬೆಡ್ಡಿಂಗ್ ಹಾಕಿರ್ತಾನೆ, ಕೆರೆ ಹಿಡ್ದಿರ್ತಾನೆ. ಆ ಕೆರೆ ಒಳ್ಳೆ ಚೆನ್ನಾಗಿ ಒಳ್ಳೆ ರೀತಿಯಲ್ಲಿ ಮೀನು ಬಂದರೆ ಅವ್ನು ಹುಡ್ಕೊಂಡು ಅವನಿಂದ 4 ಪಟ್ಟು ಜನ ಬರ್ತಾರೆ ಅನ್ನೋ ಉದ್ದೇಶದಿಂದ ಇದನ್ನು ಆ ಕಾನ್ಸೆಪ್ಟ್ ಇಟ್ಕೊಂಡು ನಾವು ನೀಟಾಗಿ ಅದೊಂದೇ ಕಾನ್ಸೆಪ್ಟ್ ಸರ್. ಅದರಿಂದ ನಮಗೆ ಜನ ಸಂಖ್ಯೆ ಪ್ರತಿ ವರ್ಷ ಜಾಸ್ತಿ ಆಗ್ತಾಯಿದ್ದಾರೆ ಸರ್. ಮೀನು ಮರಿ ನೋಡಿ ಸರ್, ಎಷ್ಟು ಆ್ಯಕ್ಟಿವ್ ಇದೆ. ಇಂಥ ಆ್ಯಕ್ಟಿವ್ ಮರಿಗಳೇ ಬಿಡ್ಬೇಕು ಸರ್ ರೈತ, ಅವಾಗ ಅವನು ಅದ್ಭುತವಾಗಿ ಬೆಳೆ ಬರುತ್ತೆ ಸರ್. ಫಸ್ಲು ನಮ್ಮಲ್ಲೇ ಮರಿಗಳು ಈ ಥರ ಆ್ಯಕ್ಟಿವ್ ಆಗಿ ಚುರುಕಾಗಿದ್ದರೆ ಆ ಮೀನು ಮರಿಗಳು ಎಲ್ಲೂ ಹೋದ್ರು ಸರ್ ಭಾಳ ಅದ್ಭುತವಾಗಿ ಆ ನೀರಿಗೆ ಅಡ್ಜಸ್ಟ್ ಆಗಿಬಿಟ್ಟು ಮರಿ ದೊಡ್ಡದಾಗಿ ಭಾಳ ಗ್ರೋತಾಗಿ ಬೆಳಿತಾವೆ ಸರ್. ಹಂಗಾಗಿ ಈ ಥರ ಆ್ಯಕ್ಟಿವ್ ಆಗಿ ಬೆಳಿಬೇಕು ಸರ್. ನೋಡಿ ಸರ್, ಏನು ಭಾಳ ಚೆನ್ನಾಗಿ ಲಾಲನೆ ಪಾಲನೆ ಮಾಡಿ ಏನು ರೀತಿ ಎತ್ತರಪ್ಪ ನೋಡಿ. ಈ ಥರ ನಾನು ಮರಿ ಸಾಕಿದ್ದೀನಿ ಸರ್. ಇದು ನೋಡ್ತಿದ್ರೆ ಸರ್, ಬಂದಂಥ ರೈತ ಒಂದು ಪಟ್ಟು ತೊಗೊಂಡು 2 ಪಟ್ಟು 3 ಪಟ್ಟು ಮರಿ ಒಯ್ತಾನೆ ಸರ್. ಅದ್ಭುತವಾಗಿ ಸಾಕಿದ್ದೀನಿ, ಸಾಕಿಲ್ಲ ಸರ್, ಅದ್ಭುತವಾಗಿ ಸಾಕಿದ್ದೀನಿ ಸರ್. ನೋಡಿ ಈ ಥರ ಆ್ಯಕ್ಟಿವ್ ಇರ್ಬೇಕು ಸರ್ ಮರಿಗಳು. ನಾನು 8ರಿಂದ 10 ಎಕರೆ ಫಾರಮ್ ಮಾಡಿದ್ದೀನಿ. ನನ್ನ ಹತ್ರ 48 ತೊಟ್ಟಿಗಳಿದೆ ಸರ್. ಈ ಥರ ತೊಟ್ಟಿ ಫಾರಮ್ಮು 48 ಇದೆ. ಒಂದೊಂದು ತೊಟ್ಟಿಯಲ್ಲಿ ಒಂದೊಂದು ಥರ ಜಾತಿ ಇಟ್ಟಿದ್ದೀನಿ ಸರ್. 12 ತೊಟ್ಟಿಯಲ್ಲಿ, 12ರಿಂದ 13 ತೊಟ್ಟಿಯಲ್ಲಿ ಕಾಟ್ಲ ಇಟ್ಟಿದ್ದೀನಿ ಸರ್. ಮತ್ತು ಬೇರೆ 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 ಜಾತಿಗಳು ತೊಟ್ಟಿಗಳಲ್ಲಿ ಸ್ಟಾಕ್ ಮಾಡಿದ್ದೀನಿ ಸರ್.
ಯಾರ್ಯಾರಿಗೆ ಯಾವ್ಯಾವ ಹಂತದಲ್ಲಿ ಮೀನು ಮರಿ ಬೇಕು ಸರ್, ಆ ಹಂತದಲ್ಲಿ ಮರಿ ಕೊಡ್ತಾ ಇದ್ದೀನಿ ಸರ್. ನಮ್ಮಲ್ಲಿ ಈ ಟೈಮಲ್ಲಿ ಎಷ್ಟು ಉತ್ಪಾದನೆ ಹೆಚ್ಚು ಇದು ಇರೋ ಟೈಮಲ್ಲಿ ನೀವು ಬಂದರೆ ಹೆಚ್ಚು ಕಡಿಮೆ ರೇಟ್, ರೀಸನಬಲ್ ರೇಟಲ್ಲೇ ಕೊಡ್ತಾ ಹೋಗ್ತೀವಿ ಸರ್. ಉತ್ಪಾದನೆ ಯಾವತ್ತು ಕುಂಠಿತ ಆಗುತ್ತೋ ಆವತ್ತು ನಿಮಗೆ ಡಬಲ್ ರೈಟು ಹತ್ತ ಡಬಲ್ ಆಗುತ್ತೆ ಸರ್. ಆ ಉದ್ದೇಶದಿಂದ ನಾವು ಕೇಳೋದಿಷ್ಟೇ, ಮೀನು ಮರಿ ಡೆವಲಪ್ಮೆಂಟ್ ಆಗದೆ May, June, July, August ಈ ಟೈಮಲ್ಲಿ ಫಸ್ಟ್ ಬೀಡು ಭಾಳ ಚೆನ್ನಾಗಿ ಮೊಟ್ಟೆ ನ್ಯಾಚುರಲ್ ಆಗಿ ಮೊಟ್ಟೆ ಬರುತ್ತೆ. ಆ ಟೈಮಲ್ಲಿ ಭಾಳಷ್ಟು ಉತ್ಪತ್ತಿ ಆಗುತ್ತೆ ಮೀನು ಮರಿಗಳು. ಬಿಡೋಂಥ ರೈತರು ಇವು ಬಿಡಿ. ಆ ಥರ ನಂತರ ಬಿಡೋಂಥವ್ರು ಬೆಡ್ಡಿಂಗು ಬೀಡಿಂಗು ಆ ಟೆಂಡರ್ ಹಾಕೋದು ಲೇಟ್ ಆಗುತ್ತೆ ಅಂದಿರ್ತಾರೆ. ಅಂಥವ್ರು ಲೇಟಾಗಿ ಬಂದಾಗ ದೊಡ್ಡ ಸೈಜ್ನ ಹುಡುಕಿ ತೊಗೊಂಡೋಗ್ತಾರೆ. ಅವತ್ತು ಆ ದಿನದ ಮೇಲ್ಗಡೆ ಎಲ್ಲ ರೈಟು ಹೆಚ್ಚಿಗೆ ಆಗಿರ್ತೈತೆ ಸರ್. ನೋಡಿ ಸರ್, 50,000, 10,000, 15,000 ಅಂದವ್ರು ಇಲ್ಲಿಗೆ ಬಂದರೆ ಪ್ಯಾಕ್ ಮಾಡಿಕೊಡ್ತೀವಿ. 2 ಲಕ್ಷ 3 ಲಕ್ಷ ಅಂದವ್ರಿಗೆ ಈ ಥರ ಟ್ಯಾಂಕ್ ಇರ್ತದೆ ನಮ್ಮ ಹತ್ರ. ಟ್ಯಾಂಕಲ್ಲಿ ಹಾಕೊಂಡು ಆಕ್ಷನ್ ಬಿಡ್ಕೊಂಡು ಅವ್ರು ಹೇಳಿದ ಪ್ಲೇಸಿಗೆ ತೊಗೊಂಡೋಗಿ ಬಿಟ್ಟು ಬರ್ತೀವಿ ಸರ್. ಅವ್ರು ಫೋನ್ ಮಾಡಿ ಹೇಳ್ತಾರೆ, ಇಷ್ಟು ಇಷ್ಟು ಮರಿ, ಇಷ್ಟು ಲಕ್ಷ ಮರಿ ತಗೊಂಬಂದು ನಮ್ಮ ಕೆರೆಗೆ ಬಿಡಿ ಅಂತ ಅಡ್ವಾನ್ಸ್ ಹಾಕ್ತಾರೆ. ಸೀದಾ ಅವ್ರ ಕೆರೆ ಹತ್ರ ಹೋಗಿ ಅಲ್ಲೇ ಲೆಕ್ಕ ಮಾಡಿ ಬಿಟ್ಟು ಬರ್ತೀವಿ ಸರ್. ಅವ್ರು ಯಾವ ಥರ ಯಾವ ಸೈಜ್ ಏನಂತ ವೀಡಿಯೋಗಳು ಫೋಟೋದಲ್ಲಿ ಹಾಕಿ ಕಳಿಸ್ತೀವಿ. ವೀಡಿಯೋ ನೀಟಾಗಿ ಆ ಸೈಜ್ ಕೇಳಿದಾಗ ಆ ಸೈಜ್ಗೆ ಆ ರೇಟ್ ಮಾತಾಡಿ ಅದೇ ರೀತಿ ಅವರಿಗೆ ಅಷ್ಟು ನಂಬಿಕೆಯಿಂದ ಹೇಳಿರ್ತಾರೆ ನಮ್ಮ ಹತ್ರ. ಯಾಕಂದರೆ ಕ್ವಾಂಟಿಟಿ ಮೀನು ಮರಿ ಕೊಡ್ತಾ ಇದ್ದೀವಿ ನಾವು. ಆ ಉದ್ದೇಶದಿಂದ ಅವರಿಗೆ ನೀಟಾಗಿ ಒಳ್ಳೆ ಮರಿಗಳನ್ನ ಸೆಲೆಕ್ಷನ್ ಮಾಡ್ಕೊಂಡು ತೊಗೊಂಡೋಗಿ ಕೊಟ್ಟು ಬರ್ತೀವಿ ಸರ್. ಅವ್ರ ಜಾಗಕ್ಕೆ ಬಿಟ್ಟು ಬರ್ತೀವಿ. ಈಗ ಇವತ್ತು ಸರ್ 2.5 ಲಕ್ಷ ಮರಿ ಹೇಳಿದ್ದಾರೆ ನಾಗೇಶ್ ಅಂತ ಚಿತ್ರದುರ್ಗದ ಹತ್ರ ನಾಗಸಮುದ್ರ ಕೆರೆಗೆ ತೊಗೊಂಡೋಗಿ ಇವತ್ತು ಬಿಟ್ಟು ಬರ್ತಾ ಇದೀವಿ ಸರ್. ಇದು ಬಾಡಿಗೆ ಸಪ್ರೇಟ್ ಇರುತ್ತೆ ಸರ್, ನಮ್ಮ ಮರಿ ರೇಟ್ ಸಪ್ರೇಟ್ ಇರುತ್ತೆ ಸರ್. ಬಟ್ ಬಾಡಿಗೆ ಸಪ್ರೇಟು, ಮರಿ ರೇಟ್ ಸಪ್ರೇಟ್ ಇದ್ದಾಗ ನೀವು ಹೇಳಿದ ಪ್ಲೇಸಿಗೆ ನಾವು ತಗೊಂಬಂದು ಅಲ್ಲೇ ಕೌಂಟ್ ಕೊಟ್ಟು ನೀಟಾಗಿ ಮರಿ ಬಿಟ್ಟು ಬರ್ತೀವಿ ಸರ್. ಬಾಡಿಗೆದಾರರು ಓನರ್ ಇರ್ತಾರೆ, ಓನರ್ ಹತ್ರ ಕಿಲೋಮೀಟರ್ ಇಷ್ಟಂತ ಮಾತಾಡ್ಕೊಂಡು ನೀಟಾಗಿ ಅವ್ರಿಗೆ ಬಾಡಿಗೆ ಸಪ್ರೇಟ್ ಕೊಟ್ಟು ಮೀನು ಮರಿದು ನಮ್ಮ ರೇರ್ ಸಪ್ರೇಟ್ ಕೊಟ್ಟರೆ ಆಯ್ತು ಸರ್. ಕ್ವಾಂಟಿಟಿಯಾಗಿ ನೀಟಾಗಿ ನೋಡ್ಕೊಂಬಂದು ಆಕ್ಷನ್ ಒಂದು ಮರಿ ಸಾಯ್ದಿದ್ದಂಗೆ ನೀಟಾಗಿ ಹೆಂಗೆ ನಮ್ಮಲ್ಲಿ ಹೇಗಿರುತ್ತೋ ಹಾಗೆ ತಗೊಂಬಂದು ನಿಮ್ಮ ಕೆರೆಗೆ ತಂದು ಬಿಟ್ಟು ಹೋಗ್ತೀವಿ ಸರ್.